Hi friends, welcome to my channel Aase. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಒಂದು ಮೀನಾ ಒಂದು ಕಾಫಿ ರೆಡಿ ಮಾಡು ಅಂತ ಹೇಳ್ತಾಳೆ. ಆಯ್ತು ಅಂತ ಹೇಳ್ಬಿಟ್ಟು ಕಾಫಿ ರೆಡಿ ಮಾಡ್ತಾ ಇರ್ತಾಳೆ. ಆ ಮನೋಜ್ ಎಷ್ಟು ದೊಡ್ಡ ಹೆಂಗೆ ಗೊತ್ತಾ, ವಿರುದ್ಧನೇ ಮಾತಾಡ್ತಾನೆ. ಅದಕ್ಕೆ ಮೇಲೆ ಟೆರೆಸ್ ಅಲ್ಲಿ 4 ತದುಕ್ಬಿಟ್ಟು ಬಂದಿದ್ದೀನಿ ಅಂತ ಮೀನಾ ಸೂರ್ಯ ಹೇಳ್ತಿರುವಾಗ, ಓ ನಿಮ್ಗೂ ಅದೇ ರೀತಿ ಆಯ್ತಾ ಅಂತ ಮೀನಾ ಕೇಳ್ತಾಳೆ. ಆಗ ನಿಮ್ಗೂ ಅಂದ್ರೆ, ಓ ನಿನ್ಗೂ ಆ ಪೌಡರ್ ಹೋಗೋದು ಏನಾದ್ರು ಹೇಳಿದ್ಲಾ ಅಂತ ಸೂರ್ಯ ಕೇಳ್ತಾಗ, ಹೌದು ರೀ, ನೀವು ಯಾಕೆ ಮನೆ ಖರ್ಚಿಗೆ ದುಡ್ಡು ಕೊಡ್ತಾ ಇರೋದು, ಮಾವನ ಒಳಗಡೆ ಹಾಕೊಳಕ ಅಂತ ಕೇಳ್ತಿದ್ದಾಳೆ. ಅದಕ್ಕೆ ಚೆನ್ನಾಗಿ ಉತ್ತರ ಕೊಟ್ಟಿದ್ದೀನಿ, ಮಾವನ ಒಳಗಡೆ ಹಾಕೊಳ್ಳೋ ಅವಶ್ಯಕತೆ ನನಗಿಲ್ಲ, ಮಾವ ಆಲ್ರೆಡಿ ನಿನ್ನ ತುಂಬಾನೇ ಪ್ರೀತಿ ಮಾಡ್ತಾರೆ, ನೀವು ಪಾರ್ಲರ್ ಅಲ್ಲಿ ಬಂದಿರೋ ದುಡ್ಡಿಂದ ಅತ್ತೆಗೆ ಪಾಕೆಟ್ ಮನಿ ಅಂತ ಕೊಡ್ತಿದ್ದೀರಲ್ಲ, ಅದು ಯಾಕೆ ಅತ್ತೆನ ನೀವು ಒಳಗಡೆ ಹಾಕೊಳಕ ಅಂತ ನಾನು ಸರಿಯಾಗಿ ದಬಾಯಿಸ್ಬಿಟ್ಟು ಕೇಳಿದ್ದೀನಿ ಅಂತ ನೀನು ಹೇಳ್ತಿರುವಾಗ, ಬಿಡು ಮೀನಾ, ಈ ಗಂಡ ಹೆಂಡತಿ ಇಬ್ರು ಒಂದೇ ತರದವ್ರು, ಸ್ವಾರ್ಥಿಗಳು ಅಷ್ಟೇ ಅಂತ ಸೂರ್ಯ ಹೇಳ್ಬಿಟ್ಟು ಕಾಫಿ ರೆಡಿ ಮಾಡು ಅಂತ ಹೇಳ್ತಾನೆ. ನಂತರ ಬೆಳಗಾಗುತ್ತೆ. ರಂಗನಾಥ್ ಹಾಲ್ ಇರುವಾಗ ರಂಗನಾಥ್ ಫ್ರೆಂಡ್, ರಂಗ ನಾನ್ ಹೇಳಿದ್ನಲ್ಲ ನನಗೆ ಇಬ್ರು ಇಂಜಿನಿಯರ್ಸ್ ಬೇಕು ಅಂತ, ಅವ್ರು ಇವ್ರೆ ಅಂತ ಹೇಳ್ತಾರೆ. ಆಗ ರಂಗನಾಥ್ ನಮಸ್ಕಾರ ಸರ್ ಅಂತ ಹೇಳಿದಾಗ ಅವರು ಕೂಡ ನಮಸ್ಕಾರ ಅಂತ ಹೇಳ್ತಾರೆ. ನಂತರ ರಂಗನಾಥ್ ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದಾಗ ಪರವಾಗಿಲ್ಲ ಸರ್ ಅಂತ ಇಂಜಿನಿಯರ್ಸ್ ಹೇಳ್ತಾರೆ. ನಂತರ ರಂಗನಾಥ್ ಫ್ರೆಂಡ್, ನೋಡು ರಂಗ, ನೀನ್ ಹೇಳಿರೋ ಎಲ್ಲಾ ವಿಷಯನೂ ನಾನು ಇವ್ರ ಹತ್ರ ಹೇಳಿದ್ದೀನಿ, ಬೇರೆ ಕರ್ಕೊಂಡು ಹೋಗಿ ತೋರಿಸೋಣವಾ ಅಂತ ಕೇಳಿದಾಗ ಬನ್ನಿ ಬನ್ನಿ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಆಗ ಶಾಂತಿ ಬಂದ್ಬಿಟ್ಟು, ಏನ್ರಿ ಏನ್ ನಡೀತಿದೆ ಇಲ್ಲಿ ಅಂತ ಕೇಳ್ತಾಳೆ. ಏನಕ್ಕಿಲ್ಲ, ಇವರೆಲ್ಲರೂ ಬಂದಿದ್ದಾರೆ ಅಂತ ಮತ್ತೆ ಶಾಂತಿ ಕೇಳಿದಾಗ, ಇಂಜಿನಿಯರ್ಸ್ ಯಾಕೆ ಬರ್ತಾರೆ, ಮನೆ ಕಟ್ಟೋದಕ್ಕೆ ಬರ್ತಾರೆ ಅಂತ ರಂಗ ಕೇಳ್ಬಿಟ್ಟು ಅವ್ರು ಕೂಡ ಟೆರೆಸ್ ಮೇಲೆ ಹೋಗ್ತಾರೆ. ಆಗ ಶಾಂತಿ, ಏನು ಇಂಜಿನಿಯರ್ ಮನೆ ಕಟ್ಟೋದಕ್ಕ, ಇವ್ರು ಏನ್ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಮನೋಜ್ ಮನೋಜ್ ಅಂತ ಶಾಂತಿ ಕರೀತಿರುವಾಗ ಅಲ್ಲಿಗೆ ಮನೋಜ್ ಬಂದ್ಬಿಟ್ಟು, ಏನಮ್ಮ ಕಾಫಿ ರೆಡಿ ಆಯ್ತಾ ಅಂತ ಕೇಳ್ತಾನೆ. ನೀನ್ ಸುಮ್ಮನೆ ನಿಮ್ಮಪ್ಪ ಯಾರ್ಯಾರು ಇಂಜಿನಿಯರ್ಸ್ ಅಂತ ಮನೆ ಕರ್ಕೊಂಡ್ ಬಂದಿದ್ದಾರೆ ಕಣೋ ಅಂತ ಶಾಂತಿ ಕೇಳ್ತಿರುವಾಗ ಅಲ್ಲಿಗೆ ರವಿ ಕೂಡ ಬರ್ತಾನೆ. ಆಗ ಇಂಜಿನಿಯರ್ಸ್ ಯಾಕಮ್ಮ ಅಂತ ರವಿ ಕೇಳ್ತಾನೆ. ನನಗೆ ಗೊತ್ತಿಲ್ಲ ಕಣೋ.
ಇಂಜಿನಿಯರ್ಸ್ ಅಳತೆ ತಗೊಳ್ತಾ ಇರ್ತಾರೆ. ಆಗ ರಂಗನಾಥ್ ಫ್ರೆಂಡ್ ಬಂದ್ಬಿಟ್ಟು, ಏನು ರಂಗ ದಿಢೀರಾಗಿ ಇಂಜಿನಿಯರ್ಸ್ ಕರ್ಕೊಂಡು ಅವ್ರ ಜೊತೆಗೂ ನೀನು ಬಾ ಅಂತ ಕರ್ದೆ ಅಂತ ರಂಗನಾಥ್ ಫ್ರೆಂಡ್ ಕೇಳಿದಾಗ, ಹೌದು ಕಣೋ, ಮನೇಲಿ ಒಂದಲ್ಲ ಒಂದ್ ಸಮಸ್ಯೆ ಇದ್ದೇ ಇರುತ್ತೆ, ಅದೆಲ್ಲ ತಡೆ ಹಿಡಿಬೇಕು ಅಂದ್ರೆ ಒಂದ್ ಎಕ್ಸ್ಟ್ರಾ ರೂಮ್ ನ ಕಟ್ಲೇಬೇಕು ಅಂತ ರಂಗನಾಥ್ ಹೇಳ್ತಾನೆ. ಆಗ ರಂಗನಾಥ್ ಫ್ರೆಂಡ್, ಲೋ ರಂಗ, ನಿಂಗ್ ಗೊತ್ತಿಲ್ವಾ, ಕೂಡು ಕುಟುಂಬ ಇದ್ದಾಗ ಈ ತರ ಎಲ್ಲ ಒಂದೊಂದ್ ಮಾತ್ ಬಂದೇ ಬರುತ್ತೆ, ಆಯ್ತು ನೀನ್ ಚಿಂತೆ ಮಾಡ್ಬೇಡ, ಎಲ್ಲಾನು ಸರಿ ಹೋಗುತ್ತೆ, ಅಲ್ಲಿ ನೋಡು ಅವ್ರು ಬಂದಿದಾರಲ್ವಾ, ಅಲ್ಲಿ ನೋಡು ಅಲ್ಲಿಂದ ಅಲ್ಲಿಗೆ ಸಾಕ ಒಂದ್ ರೂಮು ಅಂತ ರಂಗನಾಥ್ ಫ್ರೆಂಡ್ ಹೇಳ್ತಿರುವಾಗ, ಎಲ್ಲಾ ಕಡೆ ಅಳೆದು ನೋಡು, ಆಮೇಲೆ ಯಾವ ಸರಿ ಆಗುತ್ತೆ ಅಂತ ನಾನ್ ಹೇಳ್ತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆ ನಂತರ ಇಂಜಿನಿಯರ್ಸ್ ಅಳತೆ ತಗೊಂಡೆಲ್ಲ ಬರುತ್ತಾರೆ. ಆಗ ನೋಡಿ ಆ ಮೂಲೆಯಲ್ಲೇ ಒಂದು ದೊಡ್ಡದಾಗಿ ರೂಮ್ ಕಟ್ಟಿ, ಅದೇ ಚೆನ್ನಾಗಿರತ್ತೆ ಅಂತ ರಂಗನಾಥ್ ಹೇಳಿದಾಗ ಆಯ್ತು ಅಂತ ಇಂಜಿನಿಯರ್ಸ್ ಅವರು ಹೇಳ್ತಾರೆ. ನಂತರ ಇಂಜಿನಿಯರ್ಸ್ ಒಂದು ಹಾಲನ್ನು ಜಾಯಿಂಟ್ ಮಾಡಿ ಕಟ್ಲಾ ಸರ್ ಅಂತ ಕೇಳ್ತಾರೆ. ಅದೆಲ್ಲ ಏನು ಬೇಕಾಗಿಲ್ಲ ಸರ್, ಒಂದ್ ರೂಮು ಅದಕ್ಕೆ ಅಟ್ಯಾಚ್ಡ್ ಬಾತ್ರೂಮ್ ಇದ್ರೆ ಸಾಕು ಅಂತ ರಂಗನಾಥ್ ಹೇಳ್ತಾರೆ. ಆಗ ರಂಗನಾಥ್ ಫ್ರೆಂಡ್ ಕೂಡ ಎಷ್ಟು ಇಂಚು ಇಂಚಿದು ರೂಮು ಸಾಕಲ್ವಾ ಅಂತ ಕೇಳ್ತಾರೆ. ಆಗ ಅಷ್ಟ್ ಸಾಕಲ್ವಾ ಅಂತ ಮತ್ತೆ ರಂಗನಾಥ್ ಇಂಜಿನಿಯರ್ ಹತ್ರ ಕೇಳಿದಾಗ, ಹಾ ಸರ್ ಧಾರಾಳವಾಗಿ ಸಾಕು ಅಂತ ಹೇಳ್ಬಿಟ್ಟು ಮತ್ತೆ ಅಳತೆ ತಗೊಳಕ್ಕೆ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶಾಂತಿ ಏನೋ ಸರಿ ಹೋಗ್ತಿಲ್ಲ ಕಣೋ, ಬಾರೋ ಟೆರೆಸಿಗೆ ಹೋಗಿ ನೋಡೋಣ ಬಾರೋ ಅಂತ ಮನೋಜ್ ಮತ್ತು ರೋಹಿಣಿನೆಲ್ಲ ಕರ್ಕೊಂಡು ಟೆರೆಸಿಗೆ ಹೋಗ್ತಾ ಇರ್ತಾಳೆ. ಅದನ್ನ ನೋಡ್ಕೊಂಡು ಮೀನಾ ಕೂಡ ರೀ ಇಲ್ಲಿ ಬನ್ರಿ, ಮೇಲೆ ಟೆರೆಸಿಗೆ ಹೋಗೋಣ ಬನ್ರಿ ಅಂತ ಕರೀತಾಳೆ. ಯಾಕೆ ಮೀನಾ ಅಂತ ಸೂರ್ಯ ಕೇಳಿದಾಗ, ಮಾವ ಯಾರೋ ಇಂಜಿನಿಯರ್ಸ್ ನ ಕರ್ಕೊಂಡ್ ಬಂದಿದಾರಂತೆ, ಅದಕ್ಕೆ ನಾವು ಹೋಗಿ ಏನಂತ ನೋಡೋಣ ಬನ್ರಿ ಅಂತ ಹೇಳ್ಬಿಟ್ಟು ಇಬ್ರು ಟೆರೆಸ್ ಮೇಲೆ ಬರ್ತಾರೆ. ನಂತರ ಮನೆ ಮೇಲ್ಗಡೆ ಬಂದು, ಅಮ್ಮ ಅಪ್ಪ ಮನೆ ಏನಾದ್ರು ದೊಡ್ಡ ಮಾಡಕ್ ಪ್ಲಾನ್ ಮಾಡ್ತಿದಾರ ಅಂತ ಹೇಳಿದಾಗ, ಏ ಇದು ನನ್ ಮನೆ ಕಣೋ, ನನ್ನ ಹತ್ರ ಕೇಳಿದ್ರೆ ನಿಮ್ಮಪ್ಪ ಹೇಗ್ ಆ ನಿರ್ಧಾರ ತಗೊಂತಾರೆ ಅಂತ ಶಾಂತಿ ಹೇಳ್ತಾಳೆ. ಆಗ ಅಪ್ಪ ಇಂಜಿನಿಯರ್ಸ್ ಕರ್ಕೊಂಡ್ ಬಂದು ಒಂದ್ ರೂಮ್ ಕಟ್ಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ರವಿ ಹೇಳ್ತಾನೆ. ಆಗ ಅದನ್ನ ಕೇಳಿಸ್ಕೊಂಡು ಸೂರ್ಯ ಬಂದ್ಬಿಟ್ಟು, ಅಪ್ಪ ಏನಪ್ಪ ರೂಮ್ ಕಟ್ಟು ಪ್ಲಾನ್ ಮಾಡ್ತಿದ್ದೆ ಹೇಗೆ ಅಂತ ಕೇಳ್ತಾನೆ. ಆಗ ರಂಗನಾಥ, ಹೌದು ಕಣೋ, ಎಷ್ಟು ದಿನ ಅಂತ ರೂಮ್ ಜಗಳ ಈ ಮನೇಲಿ ಕೇಳ್ಕೊಂಡಿರೋದು, ಅದಕ್ಕೆ ಒಂದ್ ರೂಮ್ ಕಟ್ಟೋಣ ಅಂತ ಅನ್ಕೊಂಡಿದೀನಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಏನ್ರಿ ಇದೆಲ್ಲ ಈಗ ಅವಶ್ಯಕತೆ ಇದೆಯಾ ಅಂತ ಶಾಂತಿ ಹೇಳ್ತಾಳೆ. ನಿಜವಾಗ್ಲೂ ಅವಶ್ಯಕತೆ ಇದೆ ಕಣೆ ಶಾಂತಿ, ರೂಮ್ ಕಟ್ಲೇಬೇಕು ಅಂತ ರಂಗನಾಥ್ ಹೇಳ್ತಾರೆ. ಆಗ ಇಂಜಿನಿಯರ್ಸ್ ಎಲ್ಲ ಬಂದ್ಬಿಟ್ಟು, ಸರ್ ಅಳತೆ ಎಲ್ಲ ತಗೊಂಡಿದೀವಿ, ಬೇಗ ನಾವು ಸ್ಟಾರ್ಟ್ ಮಾಡ್ತೀವಿ, ಸದ್ಯಕ್ಕೆ 5 ಲಕ್ಷ ಆಗುತ್ತೆ, ಅದನ್ನ ಅರೇಂಜ್ ಮಾಡ್ಕೊಳ್ಳಿ ಅಂತ ರಂಗನಾಥ್ಗೆ ಹೇಳ್ತಾರೆ. ಆಗ ಸರಿ ಆಯ್ತು, ಒಂದ್ ಸ್ವಲ್ಪ ಟೈಮ್ ಕೊಡಿ, ನಾನು ಅರೇಂಜ್ಮೆಂಟ್ ಮಾಡ್ತೀನಿ ರಂಗನಾಥ್ ಫ್ರೆಂಡಿಗೆ ಹೇಳಿದಾಗ, ಸರಿ ಆಯ್ತಪ್ಪ, ನೀನು ದುಡ್ಡನ್ನ ಅರೇಂಜ್ ಮಾಡು, ಇವ್ರು ನಂಬಿಕಸ್ತ್ರೆ, ಚೆನ್ನಾಗಿ ರೂಮ್ ಕಟ್ಕೊಡ್ತಾರೆ, ಇನ್ ನಾನ್ ಬರ್ತೀನಿ ರಂಗ ಅಂತ ಹೇಳ್ಬಿಟ್ಟು ಅವ್ರ್ ಮೂರು ಜನ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಎಲ್ರು ಹಾಲ್ ಅಲ್ಲಿ ಬರ್ತಾರೆ. ರಂಗನಾಥ್ ಸೋಫಾ ಮೇಲೆ ಕುತ್ಕೊಂಡಿರ್ತಾನೆ. ಏನ್ರಿ ಏನ್ರಿ ಮಾಡ್ತಾ ಇದೀರಾ ನೀವು ಅಂತ ಶಾಂತಿ ಕೇಳ್ತಾಳೆ. ನೀವ್ ಯಾರ್ಯಾರನ್ನೋ ಕರ್ಕೊಂಡ್ ಬಂದು ರೂಮ್ ಕಟ್ತೀನಿ ಅಂದ್ರೆ ಈಗ ಯಾರಿಗೋಸ್ಕರ ಅಷ್ಟು ಅವಸರ ಬಿದ್ದು ರೂಮ್ ಕಟ್ತಿದೀರಾ ನೀವು ಅಂತ ಶಾಂತಿ ಕೇಳ್ತಾಳೆ. ಆಗ ಏನೇ ಶಾಂತಿ ಹಿಂಗ್ ಹೇಳ್ತಿದ್ಯಾ, 3 ಮಕ್ಳು ಇದಾರಲ್ವಾ, ಅವರಲ್ಲೇ ಯಾರಿಗಾರು ಒಬ್ರಿಗೆ ಕೊಡ್ತೀನಿ ಅಂತ ರಂಗನಾಥ್ ಹೇಳ್ತಾರೆ. ಆಗ ಮನೋಜ, ಅಪ್ಪ ಇವಾಗಿರೋ ರೂಮ್ ಕಿಂತ ಆ ರೂಮ್ ತುಂಬಾ ದೊಡ್ಡದಾಗಿರುತ್ತಪ್ಪ ಅಂತ ಕೇಳ್ತಾನೆ. ಆಗ ಅದ್ ಹೇಗಿದ್ರೆ ನಿನ್ಗೇನು, ನೀನು ನಿನ್ ರೂಮ್ ಬಿಟ್ಟು ಹಾಲಿಗೆ ಬರಕ್ಕೆ ಒಪ್ತಾನೆ ಇಲ್ಲ ತಾನೆ, ಈಗ ಇನ್ನೊಂದ್ ರೂಮ್ ಕಟ್ಟಿದ್ರೆ ಅದು ಸೂರ್ಯ ಮತ್ತೆ ಅತಿಗೆಗೆ ಸೇರುತ್ತೆ ಅಂತ ರವಿ ಹೇಳ್ತಾನೆ. ಆಗ ಮಾವ ನಾವು ಹಾಲಲ್ಲೇ ಮಲ್ಕೊಂತೀವಿ ಅಂತ ಹೇಳಿದ್ವಲ್ಲ ಮಾವ ಅಂತ ಮೀನಾ ಕೇಳ್ತಾಳೆ. ಎಷ್ಟು ದಿನ ಅಂತ ಹೀಗೆ ಮಾಡ್ತೀರಮ್ಮ ಅಂತ ರಂಗನಾಥ್ ಕೇಳ್ತಾನೆ. ಆಗ ಅಪ್ಪ ರೂಮ್ ಕಟ್ಟಕ್ಕೆ 5 ಲಕ್ಷ ಆಗುತ್ತೆ ಅಂತ ಹೇಳ್ತಿದ್ದೀರಲ್ಲ ಅಪ್ಪ, ಅಷ್ಟು ದುಡ್ಡಿಗೆ ನೀನ್ ಏನಪ್ಪಾ ಮಾಡ್ತೀಯಾ ಅಂತ ಸೂರ್ಯ ಕೇಳ್ತಾನೆ. ಅದಕ್ಕೋಸ್ಕರನೇ ಲೋನ್ ಮಾಡ್ತಾ ಇದ್ದೀನಿ, ತಿಂಗ್ಳು ತಿಂಗಳಿಗೆ EMI ಕಟ್ಕೊಂಡು ಹೋಗ್ತೀನಿ ಅದಕ್ಕೆ ಹೇಳ್ತಾರೆ. ಆಗ ಶಾಂತಿ, ಈಗ ಯಾರು ನಮ್ಗೆ ರೂಮ್ ಬೇಕು ಅಂತ ಕೇಳ್ಕೊಂಡ್ ಕೂತಿದ್ದಾರೆ, ಯಾರನ್ನ ಕೇಳ್ಬಿಟ್ಟು ನೀವು ಇಂಥ ನಿರ್ಧಾರನೆಲ್ಲ ತಗೊಂಡ್ರೆ, ಅದು ಅಲ್ಲದೆ ನಿಮ್ಗೆ ಇವಾಗ ರಿಟೈರ್ಡ್ ಆಗಿದೆ, ತಿಂಗಳಿಗೆ ಸಂಬಳ ಏನೋ ಬರುತ್ತೆ ಅಂತ ಹೇಳಿದ್ರೆ ಕಟ್ಟಿಸ್ಬಹುದು ಅಂತ ಶಾಂತಿ ಹೇಳ್ತಾಳೆ. ಆಗ ಸಕ್ರೆ, ಅಪ್ಪಂಗೆ ರಿಟೈರ್ಡ್ ಆದ್ರೆ ಏನಾಯ್ತು, ನಮ್ಮ ಅಪ್ಪಂದು ಒಂಥರ ಮನ್ಸು ಗೋಲ್ಡ್ ಗೋಲ್ಡ್ ತರ, ಅವ್ರ ಹತ್ರ ಏನು ಇಲ್ಲ ಅಂದ್ರೂನು ನನ್ನ ಹತ್ರ ಇಲ್ಲ ಅಂತ ಯಾವತ್ತೂ ಹೇಳ್ಕೊಳ್ಳೋದಿಲ್ಲ, ಅಷ್ಟನ್ನೆಲ್ಲ ನಾನೇ ನುಂಗಿ ಸುಖ ಕೊಡುವಂತವನು ನಾನಪ್ಪ ಅಂತ ಸೂರ್ಯ ಹೇಳ್ತಾನೆ. ನೀವು ಯಾರಿಗೋಸ್ಕರ ಮನೆ ಕಟ್ತಿದ್ದೀರಾ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು, ಇವ್ರಿಬ್ರಿಗೋಸ್ಕರ ತಾನೇ, ಇವ್ರಿಬ್ರಿಗೋಸ್ಕರ 5 ಲಕ್ಷದ ರೂಮ್ ಕಟ್ಸ್ಕೊಡ್ಬೇಕಾ ನೀವು, ಒಂದು ಗುಡ್ಸ್ಲು ಕಟ್ಕೊಡಿ, ಅಲ್ಲೇ ಬೇಕಾದ್ರೆ ಇರ್ತಾರೆ, ಯಾಕೆ ಇವಳು ಏನಾದ್ರೂ ದೊಡ್ಡ ಅರಮನೆಗೆ ಇದ್ದು ಬಂದಿದ್ದಾಳ ಅಂತ ಮೀನಾ. ಆಗ ಅಂತ ಕರ್ಮ ನನ್ಗಿನ್ನೇನು ಬಂದಿಲ್ಲ ಅತ್ತೆ. ನಾನ್ ಯಾವತ್ತು ಅರಮನೆಯಲ್ಲಿ ಇರ್ಬೇಕು ಅಂತ ಯಾವತ್ತು ಆಸೆ ಪಟ್ಟವಳು ಅಲ್ಲ. ನಾನು ನನ್ ಗಂಡನ ಜೊತೆಗೆ ಗುಸ್ಲಲ್ಲಿ ಇದ್ರೂನು ಅದು ನನ್ಗೆ ಸಂತೋಷನೇ ಅಂತ ಮೀನಾ ತುಂಬಾ ಬೇಜಾರಿಂದ ಹೇಳ್ತಾಳೆ.
ಮೀನಾ ಅವರು ಮತ್ತೆ ಸೂರ್ಯ ಅವರು ಎಷ್ಟು ದಿನ ಅಂತ ಹಾಲಲ್ಲೇ ಮಲ್ಕೋಬೇಕು, ಅವ್ರಿಗೂ ಅವ್ರ ಸಂಸಾರ ಅನ್ನೋದು ಒಂದು ಇದೆಯಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಇದನ್ನ ಕೇಳಿಸ್ಕೊಂಡು ರಂಗನಾಥ್, ಇದೆಲ್ಲ ಇವಳಿಗೆಲ್ಲ ಅರ್ಥ ಆಗ್ಬೇಕಮ್ಮ, ಅವಳು ಗುಸ್ಲಿನಿಂದ ಬಂದಿರುತ್ತಾನೆ, ಅವರಿಬ್ರಿಗೂ ಅಲ್ಲೇ ಹೋಗೋದು ಕೇಳಿದೆ ಅಂತ ಶಾಂತಿ ಹೇಳ್ತಿರುವಾಗ ಕೇಳಿಸ್ಕೊಂಡು ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ಬೆರಳು ತೋರಿಸ್ಕೊಂಡು ಏಯ್ ಅಂತ ಹೇಳಕ್ ಬರ್ತಾನೆ. ಆಗ ಮೀನ ತಡೆದು, ಅತ್ತೆ ನಾನೇನು ಗುಸ್ಲಿಂದ ಬಂದಿಲ್ಲ ಅತ್ತೆ, ನಮ್ದು ಚಿಕ್ಕ ಮನೆ ಆದ್ರೂ ಅದನ್ನ ಅಷ್ಟೇ ಕೇವಲವಾಗಿ ಮಾತಾಡ್ಬೇಡಿ ನೀವು. ಮನಸ್ಸು ಎಷ್ಟು ದೊಡ್ಡದಾಗಿರುತ್ತೋ ನಾವ್ ಎಲ್ಲಿ ಇರ್ತೀವೋ ಅದು ನಮ್ಗೆ ದೊಡ್ಡ ಮನೆ ಆಗೇ ಕಾಣಿಸುತ್ತೆ
ಅಂತ ಹೇಳ್ತಾಳೆ ಮೀನಾ. ರಂಗನಾಥ್ ಎಷ್ಟೇ ಕೇಳ್ಕೊಂಡ್ರು ಕೂಡ ಶಾಂತಿ ಮಾತ್ರ ಒಪ್ಪೋದಕ್ಕೆ ತಯಾರಿರೋದಿಲ್ಲ. ಅದೇನ್ ಬೇಕಾದ್ರೂ ಆಗ್ಲಿ, ಇದು ನಮ್ಮಪ್ಪ ನನಗ್ ಕೊಟ್ಟಿರೋ ಮನೆ, ನಾನು ಇದ್ರಲ್ಲಿ ಯಾರ್ಯಾರಿಗೂ ಎಲ್ಲ ರೂಮ್ ಕಟ್ಸೋದಕ್ಕೆ ಬಿಡೋದಿಲ್ಲ, ಅದ್ ಹೇಗ್ ನೀವು ಈ ಮನೆ ಮೇಲೆ ಲೋನ್ ಮಾಡ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಅವಳು ಪಟ್ ಹಿಡಿತಾಳೆ. ಆಗ ರಂಗನಾಥ್ ಕೂಡ ಜಿದ್ದಿಗೆ ಬೀಳ್ತಾರೆ. ನೀನ್ ನಿಮ್ಮ ಅಪ್ಪ ಕಟ್ಸಿರೋ ಮನೇನ ನೀನೇ ಇಟ್ಕೋ, ನಾನು ನನ್ನ ಮಗ ಸೊಸೆಗೆ ರೂಮ್ ಕಟ್ಸಿ ಕೊಟ್ಟೇ ಕೊಡ್ತೀನಿ, ನೋಡ್ತಾ ಇರು ಅಂತ ಅವರು ಕೂಡ ಅವಳಿಗೆ ಚಾಲೆಂಜ್ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಶೀಲಾ ಶ್ರುತಿಗೆ ಫೋನ್ ಮಾಡ್ತಾರೆ. ಆಗ ಶ್ರುತಿ ಮನೆಯಲ್ಲಿ ಆದ ಎಲ್ಲ ವಿಷಯನೂ ಕೂಡ ಅವ್ರ ಹತ್ರ ಹೇಳ್ಕೊಳ್ತಾಳೆ. ಇದಾದ್ಮೇಲೆ ಶೀಲಾ ಗಂಡ ಅವ್ರ ಹತ್ರ ಬಂದು ಏನು ಅಂತ ಕೇಳಿದಾಗ, ನನ್ಗೆ ನೀವು 5 ಲಕ್ಷ ರೂಪಾಯಿ ಚೆಕ್ ಕೊಡಿ, ನಾನು ಸೂರ್ಯ ಮನೆಗೆ ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳ್ತಾಳೆ. ಯಾಕೆ ಅಂತ ಕೇಳಿದಾಗ ಸೂರ್ಯ ಮನೆಯಲ್ಲಿ ರೂಮ್ ಕಟ್ಸ್ತಾ ಇರೋ ವಿಷಯನ ಅವಳು ಹೇಳ್ಕೊಳ್ತಾಳೆ. ಅವನು ನನ್ಗೆ ಅಷ್ಟೊಂದೆಲ್ಲ ಅವಮಾನ ಮಾಡಿದಾನೆ, ಅವನಿಗೆ ರೂಮ್ ಕಟ್ಸೋದಕ್ಕೆ ನಾನ್ ದುಡ್ಡು ಕೊಡೋದ ಅಂತ ಶೀಲಾ ಗಂಡ ಕೇಳಿದಾಗ, ನಾನೇನು ಅವ್ರ ಮನೆಗೆ ಹೋಗಿ ದುಡ್ಡು ಕೊಡಲ್ಲ ರೀ, ನಮ್ ದುಡ್ಡು ಎಲ್ಲಿಗೂ ಹೋಗಲ್ಲ, ಸುಮ್ನೆ ನನ್ನ ಮಗಳ ದೃಷ್ಟಿಯಲ್ಲಿ ಒಳ್ಳೇದಾಗೋದಕ್ಕೋಸ್ಕರ ಚೆಕ್ ತಗೊಂಡು ಹೋಗ್ಬಿಟ್ಟು ಹೇಳ್ತೀನಿ ಅಷ್ಟೇ. ರಂಗನಾಥ್ ಅವರು ಸ್ವಾಭಿಮಾನ ಬಿಟ್ಕೊಡೋದಿಲ್ಲ, ಸೂರ್ಯನೂ ಕೂಡ ಒಪ್ಕೊಳ್ಳೋದಿಲ್ಲ, ನಾವು ಒಳ್ಳೆಯವರಾಗ್ಬೇಕಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಅಷ್ಟೇ ಅಲ್ಲ, ಅವರೆಲ್ಲರೂ ಚೆಕ್ ತಗೊಳ್ಳೋದಕ್ಕೆ ಒಪ್ಪೋದಿಲ್ಲ, ನಮ್ಗೆ ಅವಮಾನ ಮಾಡ್ತಾರೆ. ಇದನ್ನ ನಮ್ಮ ಮಗಳು ಶ್ರುತಿ ನೋಡಿದ್ರೆ ಅವಳಿಗೆ ಅವ್ರ ಮೇಲೆ ಸಿಟ್ಟು ಬರುತ್ತೆ. ಆಗ ಅವಳು ನಮ್ಮ ಮನೆಗೆ, ಅವಳು ಮತ್ತು ಅವಳ ಗಂಡ ನಮ್ಮ ಮನೆಗೆ ಬಂದ್ರು ಬರ್ಬೋದು ರೀ ಅಂತ ಹೇಳಿ ಗಂಡನ ಹತ್ರ 5 ಲಕ್ಷ ರೂಪಾಯಿ ಚೆಕ್ ತಗೊಂಡು ರಂಗನಾಥ್ ಮನೆಗೆ ಹೋಗ್ತಾಳೆ ಶೀಲಾ.
5 ಲಕ್ಷ ಚೆಕ್ ತಗೊಂಡು ರಂಗನಾಥ್ ಮನೆಯಲ್ಲಿ ಜಗಳ ತಂದಿಡ್ಬೇಕು ಅಂತ ರಂಗನಾಥ್ ಮನೆಗೆ ಬಂದು ರೂಮ್ ಕಟ್ಟಿದೀರಾ ಅಂತ ಕೇಳ್ದೆ ಬಿಗ್ರೆ, ಶ್ರುತಿ ಹೇಳಿದ್ಲು ಅಂದಾಗ, ಮಕ್ಕಳು ಚಿಕ್ಕವರಿದ್ದಾಗ ರೂಮ್ ಎಲ್ಲ ಅಡ್ಜಸ್ಟ್ ಮಾಡ್ಕೋತಿದ್ರು, ಈಗ 3 ಜನಕ್ಕೂ ಮದ್ವೆ ಆಗಿದೆಯಲ್ವಾ, ಅದಕ್ಕೆ ಒಬ್ಬೊಬ್ರಿಗೆ ಒಂದೊಂದು ರೂಮ್ ಕಟ್ಸೋಣ ಅಂತ ಇದ್ದೀನಿ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಒಳ್ಳೆ ವಿಷಯನೇ ಅಲ್ವಾ, ಈ ಮನೆ ಕಟ್ಬೇಕಾದ್ರೂ ಕೂಡ ನಮ್ಮ ಯಜಮಾನ್ರೆ ಅಲ್ವಾ ಲೋನ್ ಕೊಡ್ಸಿದ್ದು ಅಂತ ಶೀಲಾ ಹೇಳ್ತಾಳೆ. ಅದನ್ ಕೇಳಿ ಶಾಂತಿ ಮತ್ತೆ ರಂಗನಾಥ್ ಅವ್ರಿಗೆ ಬೇಜಾರಾಗತ್ತೆ. ಹಾಗೆ ಮೀನನ್ ಕೂಡ ಕೋಪ ಬರುತ್ತೆ. ಆಂಟಿ, ಒಬ್ಬ ಮೇಲಧಿಕಾರಿಯಾಗಿ ಅವ್ರ ಕೆಲ್ಸ ಅವ್ರು ಮಾಡಿದ್ರು ಅಷ್ಟೇ, ನೀವ್ ಯಾಕೆ ಅದ್ರ ಬಗ್ಗೆ ಹೀಗೆ ಹೇಳ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ಏಯ್ ನೀನ್ ಸ್ವಲ್ಪ ಸುಮ್ನೆ ಇರೆ, ಅವ್ರೇನೋ ಹೇಳ್ತಿದ್ದಾರೆ ತಾನೆ, ಇವಳೊಬ್ಳು ಬಂದ್ಬಿಟ್ಲು ಮಧ್ಯ ಮಾತಾಡೋದಕ್ಕೆ ಅಂತ ಅಷ್ಟ ಮೀನಾನ್ ಬೈದು, ಬೀಗ್ರೆ ನೀವ್ ಹೇಳಿ ಅಂತ ಶಾಂತಿ ಹೇಳ್ತಾಳೆ. ರೂಮ್ ಕಟ್ಟೋದು ಸಂತೋಷನೇ, ಅದಕ್ಕೆ ಇಂಜಿನಿಯರ್ಗಳೆಲ್ಲ ಬಂದು ಅದನ್ನ ನೋಡಿ ಕಟ್ಟೋದಕ್ಕೆ ಅಂತ 5 ಲಕ್ಷ ಆಗುತ್ತೆ ಅಂತ ಹೇಳಿದ್ರಂತೆ, ಅದಕ್ಕೆ ನಮ್ಮಿಂದ ಅದು ಒಂದು ಚಿಕ್ಕ ಹೆಲ್ಪ್ ಅಂತ ಪರ್ಸಿಂದ ಶೀಲಾ ಚೆಕ್ ನ ಆಚೆ ತೆಗೆದು, ಇದನ್ನ ಸಹಾಯ ಅನ್ಕೋಬೇಡಿ, ನಾವೆಲ್ಲ ಒಂದೇ ಕುಟುಂಬದವರಲ್ವಾ, ಆ ಪ್ರೀತಿಯಿಂದ ಕೊಡೋದಕ್ ಬಂದಿದ್ದೀನಿ, ಅವ್ರು 5 ಲಕ್ಷ ರೂಪಾಯಿ ಚೆಕ್ ಕೊಟ್ಟಿದ್ದಾರೆ ಅಂತ ಶೀಲಾ ಹೇಳಿದಾಗ, ರಂಗನಾಥ್ ಅವರು ರವಿ ಮುಖನೇ ನೋಡ್ತಿರ್ತಾರೆ. ಆಗ ರವಿ ನಾನ್ ಹೇಳಿಲ್ಲಪ್ಪ ಅಂತ ತಲೆ ಅಲ್ಲಾಡಿಸ್ತಾನೆ. ಅದನ್ನ ನೋಡಿ ಶಾಂತಿಗ್ ತುಂಬಾ ಖುಷಿ ಆಗುತ್ತೆ. ನಿಮ್ಗ್ ರೂಮ್ ಕಟ್ಟೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ, ತಗೊಳ್ಳಿ ಬೀಗ್ರೆ ಅಂತ ಶೀಲಾ ಹೇಳ್ದಾಗ, ಹಾ ಕೊಡಿ ಕೊಡಿ ಬೀಗ್ರೆ ಅಂತ ಶಾಂತಿ ತುಂಬಾ ಖುಷಿಯಿಂದ ತಗೊಳೋದಕ್ಕೆ ಅಂತ ಹೋಗ್ತಾರೆ. ಆಗ ರಂಗನಾಥ್ ಗುರಾಯಿಸ್ತಿರೋದ್ ನೋಡಿ, ರಂಗನಾಥ್ ಮುಖ ನೋಡಿ ಅಲ್ಲ ಯಾಕ್ ಬೀಗ್ರೆ ಅಂತ ಸುಮ್ನೆ ಕುತ್ಕೊಂಡ್ಬಿಡ್ತಾಳೆ ಶಾಂತಿ. ಈ ಕಡೆ ಮನೋಜ್ ರೋಹಿಣಿ ಹತ್ರ ಬಂದು, ಹಾಗಾದ್ರೆ ನಾವು ತಿಂಗಳು ತಿಂಗಳು ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಲ್ವಾ ರೋಹಿಣಿ ಅಂತ ಕೇಳಿದಾಗ, ಮನೋಜ್ ಅವರೇ ಇರಿ, ಇನ್ನು ಏನಾಗುತ್ತೆ ಅಂತ ನೋಡೋಣ ಅಂತ ರೋಹಿಣಿ ಹೇಳ್ತಾಳೆ. ಅಷ್ಟಲ್ಲೇ ಅಲ್ಲಿಗೆ ಸೂರ್ಯ ಬಂದು, ಓ ಶೀಲಾ ಆಂಟಿ ಬಂದವ್ರೆ, ಏನಂತೆ ಬಂದಿದ್ದು ಅಂದಾಗ ಶಾಂತಿ ನಮ್ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ ಬಂದಿದ್ದಾರೆ ಕಣೋ ಅಂತಾಳೆ. ಆಗ ಮೀನಾ, ರೀ ದುಡ್ಡು ಕೊಡೋದಕ್ಕೆ ಅಂತ ಬಂದಿದ್ದಾರೆ ರೂಮ್ ಕಟ್ಟೋದಕ್ಕೆ ಅಂದಾಗ ಶಾಂತಿ, ಲೇ ಬಾಯ್ ಮುಚ್ಕೊಂಡ್ ನಿಂತ್ಕೊಳ್ಳೆ ನೀನು ಅಂತ ಬೈತಾರೆ. ಅದಕ್ಕೆ ಸೂರ್ಯ, ಅಲ್ಲ AC ಕೊಡ್ತೀನಿ ದುಡ್ಡು ಕೊಡ್ತೀನಿ ಅಂತ ಬರ್ತಾರಲ್ಲ, ನಾವೇನ್ ಗತಿ ಇಲ್ದವ್ರ, ಇಲ್ಲ ನಮ್ಗೇನ್ ಕೈ ಕಾಲಿಲ್ವಾ, ಇವ್ರೇನೋ ಭಿಕ್ಷೆ ಹಾಕೋ ತರ ಬರ್ತಿದಾರಲ್ಲ ಅಂತ ಹೇಳಿ ನಿಮ್ ದುಡ್ಡು ನಮ್ಗೇನ್ ಬೇಕಾಗಿಲ್ಲ ಅಂತಾನೆ. ಆಗ ಮನೋಜ, ಲೇ ಸೂರ್ಯ ನಿನ್ಗಿಷ್ಟ ಇಲ್ಲ ಅಂದ್ರೆ ನೀನ್ ಈ ವಿಷಯಕ್ ಬರ್ಬೇಡ ಕಣೋ, ಇನ್ನೂ ಇಷ್ಟ ಇಲ್ಲ ಅಂದ್ರೆ ಈ ಮನೆಗೆ ಬರ್ಬೇಡ ನೀನು ಅಂದಾಗ ಸೂರ್ಯನ ಕೋಪ ಬಂದು ಅಯ್ಯೋ ನಿನ್ನ ಅಂತ ಶರ್ಟ್ ಇಟ್ಕೊಂಡು ಹೇಳ್ಕೊಂಡ್ ಬಂದು ಚೆನ್ನಾಗ್ ಬಾರಿಸ್ತಿರ್ತಾನೆ. ಆಗ ಮನೆಯವ್ರನ್ನ ತಡಿಯೋಕ್ ಬಂದ್ರು ಕೂಡ ಕೇಳ್ದೆ ಎಲ್ರನ್ನೂ ತಳ್ಳಿ ಮನೋಜನ್ಗೆ ಹೊಡೆದು, ಆಗ್ಲೇ ಏನೋ ಹೇಳ್ದಲ್ಲ ಎಲ್ಲಿ ಈಗ ಹೇಳಿ ನೋಡೋಣ ಅಂತ ಕೇಳಿದಾಗ ಮನೋಜ ಏನು ಮಾತಾಡದೆ ಸುಮ್ನೆ ಇರ್ತಾನೆ. ಆಗ ರಂಗನಾಥ್ ಬಂದು ತಡೆದು, ಏನೋ ಇದೆಲ್ಲ ಸೂರ್ಯ ಬಂದಿರೋರ್ ಎದುರುಗಡೆ ಅಂದಾಗ, ಅಪ್ಪ ಇದೆಲ್ಲ ಆಗ್ಲಿ ಅಂತಾನೇನಪ್ಪ ಇವ್ರು ಚೆಕ್ ಹಿಡ್ಕೊಂಡು ನಮ್ಮ ಮನೆಗ್ ಬಂದಿರೋದು ಅಂತಾನೆ ಸೂರ್ಯ. ಅದನ್ನ ಕೇಳಿ ಎಲ್ರು ಶಾಕ್ ಆಗ್ತಾರೆ. ಶೀಲಾ ಚೆಕ್ ತಂದಿದ್ರಿಂದ ರಂಗನಾಥ್ ಮನೇಲಿ ದೊಡ್ಡ ಜಗಳನೇ ನಡೀತಿರುತ್ತೆ. ಆಗ ಶಾಂತಿ ಬೀಗರ್ ಬಂದು ಇದು ನನ್ ಮನೆ ನನ್ ಕುಟುಂಬ ಅಂತ ಹೇಳಿ ದುಡ್ಡು ಕೊಡೋದಕ್ಕೆ ಅಂತ ಬಂದ್ರು, ಅದನ್ನ ಕೂಡ ಹಾಳ್ ಮಾಡ್ಬಿಟ್ಟ ಈ ಹಾಳಾದವನು, ನನ್ನನ್ನ ಸಾಲ್ಗಾರನಾಗಿ ನೋಡ್ಬೇಕು ಅಂತಿದ್ದಾನೆ ಇವನು ಅಂತ ಶಾಂತಿ ಸೂರ್ಯನ್ ಬೈತಿರ್ತಾರೆ. ಆಗ ರಂಗನಾಥ್, ಸೂರ್ಯ ಹೇಳ್ದೆ ಇದ್ದಿದ್ರು ಕೂಡ ನಾನು ಅದನ್ನ ತಗೋತಾ ಇರ್ಲಿಲ್ಲ, ನನಗ್ ಯಾರಿಂದನೂ ಸಹಾಯ ಬೇಕಾಗಿಲ್ಲ, ಏಯ್ ನಿಮ್ ಮೂರ್ ಜನಕ್ಕೂ ಹೇಳ್ತಾ ಇದ್ದೀನಿ ಕೇಳಿ, ಈ ರೀತಿ ಬೇರೆಯವ್ರ ಮುಂದೆ ಹೊಡೆದಾಡ್ಕೊಂಡು ಕುಟುಂಬದ ಮಾನ ಮರ್ಯಾದೆನ ಹರಾಜಾಕ್ಬೇಡಿ, ಈ ಮನೆನ ನಾನ್ ಕಷ್ಟಪಟ್ಟು ಕಟ್ಟಿದ್ದೀನಿ, ಇವಾಗ ಒಂದ್ ರೂಮ್ ಕಟ್ಬೇಕು ಅಂತ ಆಸೆ ಪಡ್ತಿದ್ದೀನಿ, ಆದ್ರೆ ನನ್ನಿಂದ ಆಗ್ತಿಲ್ಲ, ವಯಸ್ಸಾಗೋಯ್ತಲ್ಲ, ಮೊದ್ಲಿನ ತರ ದುಡಿಯೋ ಶಕ್ತಿ ಇಲ್ಲದೆ ಹೋಯ್ತು, ಏನ್ ನಡೆಯುತ್ತೋ ನಡೀಲಿ ಅಂತ ಬೇಜಾರಿಂದ ರಂಗನಾಥ್ ಅವರು ಒಳಗಡೆ ಹೋಗ್ತಾರೆ. ಅದನ್ನ ನೋಡಿ ಸೂರ್ಯ ತುಂಬಾ ನೊಂದ್ಕೊಂಡಿರ್ತಾನೆ. ಈ ಕಡೆ ರೂಮ್ ಅಲ್ಲಿ ಶ್ರುತಿ ಯೋಚನೆ ಮಾಡ್ಕೊಂಡ್ ಕೂತಿರ್ತಾಳೆ. ಅಲ್ಲಿಗೆ ರವಿ ಬಂದಾಗ, ಮೊದ್ಲು ನಮ್ಮ ಅಮ್ಮನ್ಗೆ ಈ ಮನೆಗ್ ಬರ್ಬೇಡ ಅಂತ ಹೇಳ್ಬೇಕು, ಬಂದಾಗ್ಲೆಲ್ಲ ನಿಮ್ಮ ಅಣ್ಣ ಅವ್ರನ್ನ ಅವಮಾನ ಮಾಡ್ತಾನೆ ಇರ್ತಾನೆ, ಈಗ್ಲೂ ಹೇಳು ರವಿ ನಿಮ್ಮ ಅಣ್ಣಂದು ಯಾವ್ದೇ ರೀತಿ ತಪ್ಪಿಲ್ಲ ಅಂತ ಶ್ರುತಿ ಕೇಳಿದಾಗ, ಅವ್ನ್ ಮಾತಾಡೋ ರೀತಿ ಸರಿ ಇಲ್ಲದೆ ಇರ್ಬೋದು, ಆದ್ರೆ ಅವ್ನ್ ಹೇಳಿದ ಪಾಯಿಂಟ್ ಸರಿಯಾಗೇ ಇದೆ, ಇಲ್ಲಿ ರೂಮ್ ಕಟ್ಟೋದಕ್ಕೆ ನಾವ್ಯಾಕೆ ನಿಮ್ಮ ಅಮ್ಮನ ಹತ್ರ ದುಡ್ಡು ತಗೋಬೇಕು ಅಂತ ಅವ್ರ ಮೊದ್ಲು ನಮ್ಮ ಹತ್ರ ಕೇಳ್ಬೋದಿತ್ತಲ್ವಾ, ಸರಿ ಅದ್ ಬಿಡು, ನೀನ್ ಯಾಕೆ ರೂಮ್ ಕಟ್ಟೋದಕ್ಕೆ 5 ಲಕ್ಷ ಬೇಕು ಅಂತ ನಿಮ್ಮ ಅಮ್ಮನ ಹತ್ರ ಹೋಗಿ ಹೇಳ್ದೆ ಅಂತ ರವಿ ಕೇಳಿದಾಗ, ಏ ರವಿ ನಾನ್ ಕ್ಯಾಶುವಲ್ ಆಗಿ ಕೇಳಿದ್ದು ಅಷ್ಟೇ, ಆದ್ರೆ ಅವ್ರು ಇದನ್ನೆಲ್ಲ ಕೇಳಿ ಚೆಕ್ ತಗೊಂಡ್ ಬರ್ತಾರೆ ಅಂತ ನನ್ಗೇನ್ ಗೊತ್ತಿತ್ತು ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ರವಿ, ಈಗ ನೀನೇ ಅವ್ರನ್ನ ಕರ್ಸ್ದಾಗ ಆಯ್ತ್ ನೋಡು, ಸೂರ್ಯನ್ ಬಗ್ಗೆ ನಿನಗ್ ಗೊತ್ತು ತಾನೆ, ಅವ್ನ್ ಪ್ರಾಬ್ಲಮ್ ಮಾಡ್ತಾನೆ ಅಂತ ಸ್ವಲ್ಪನಾದ್ರೂ ಯೋಚನೆ ಮಾಡಿದ್ಯಾ ನೀನು ಅಂತ ರವಿ ಹೇಳಿದಾಗ, ನಿಮ್ ಅಣ್ಣನ್ ಬಗ್ಗೆ ನಾನ್ ಯಾಕೆ ಯೋಚನೆ ಮಾಡ್ಬೇಕು? ಆಕ್ಚುಲಿ ಇದೆಲ್ಲ ಒಂದ್ ವಿಷಯನೇ ಅಲ್ಲ. ಈಗ ಮನೋಜ್ ಅವ್ರಿಗೆ ರೋಹಿಣಿ ಅವರಪ್ಪ ದುಡ್ಡು ಕಳ್ಸಿ ಶಾಪ್ ಓಪನ್ ಮಾಡ್ಸಿದ್ರಲ್ಲ, ಅದೆಲ್ಲ ಯಾರಿಗೂ ತಪ್ಪಾಗಿ ಕಾಣಿಸ್ಲಿಲ್ವಾ ಅಂತ ಶ್ರುತಿ ಕೇಳ್ತಾಳೆ. ಸ್ಟುಪಿಡ್ ತರ ಮಾತಾಡ್ಬೇಡ ಶ್ರುತಿ, ನಿಮ್ಮ ಅಪ್ಪ ಅಮ್ಮ ನಮ್ಗೆ ಅಂತ ಮಾಡಿದ್ರೆ ಅದು ಬೇರೆ, ಆದ್ರೆ ಇದು ನಮ್ಮ ಅಪ್ಪ ಅಮ್ಮನ್ ಮನೆ, ಇಲ್ಲಿ ರೂಮ್ ಕಟ್ಟೋದಕ್ಕೆ ಅವ್ರು ಯಾಕೆ ದುಡ್ಡು ಕೊಡ್ಬೇಕು ಅಂತ ರವಿ ಕೇಳಿದಾಗ, ಅವ್ರು ಹೆಲ್ಪ್ ಮಾಡೋದಕ್ ಬಂದ್ರು ಅಷ್ಟೇ, ಅದು ನಿಮ್ಗೆ ಯಾರಿಗೂ ಅರ್ಥನೇ ಆಗ್ತಿಲ್ಲ ಇಲ್ಲಿ. ನಿಮ್ಮಣ್ಣ ಸೂರ್ಯ ಒಳ್ಳೆ ಈಗೋ ಪರ್ಸನ್ ಅಂತ ಶ್ರುತಿ ಹೇಳಿದಾಗ, ಅವ್ನ್ಗೆ ಈಗೋ ಅಲ್ಲ ಏನು ಇಲ್ಲ, ನಮ್ಮಪ್ಪನ್ ಗೌರವ ಬಿಟ್ಕೊಡ್ಬಾರ್ದು ಅಂತ ಯೋಚನೆ ಮಾಡ್ತಿದ್ದಾನೆ ಅಷ್ಟೇ ಅಂತ ರವಿ ಹೇಳ್ತಾನೆ. ಹಾಗಾದ್ರೆ ಅವ್ನ್ ಮಾತಾಡಿದ್ದೆಲ್ಲ ಸರಿ ಇದೆಯಾ ಅಂತ ಶ್ರುತಿ ಕೇಳಿದಾಗ, ಅವಂದು ಇದ್ರಲ್ಲಿ ತಪ್ಪಿದೆ, ಅಪ್ಪ ಇದ್ರ ಬಗ್ಗೆ ಮಾತಾಡೋವರೆಗೂ ಅವ್ನ್ ಸೈಲೆಂಟ್ ಆಗಿರ್ಬೇಕಾಗಿತ್ತು ಅಂತ ರವಿ ಹೇಳ್ತಾನೆ. ಹಾಗಾದ್ರೆ ನಿಮ್ಮಣ್ಣ ಮನೋಜ್ ಅವ್ರು ಹೇಳಿದ ಬಗ್ಗೆ ನೀನೇನ್ ಹೇಳ್ತೀಯ ಅಂತ ಶ್ರುತಿ ಕೇಳಿದಾಗ, ಯಾವ್ದ್ರ ಬಗ್ಗೆ ಹೇಳ್ತಿದ್ಯಾ ಅಂತ ರವಿ ಕೇಳ್ತಾನೆ. ಅದೇ ನಮ್ಮೆಲ್ರನ್ನೂ ಆಚೆ ಕಳಿಸ್ಬಿಟ್ಟು ಈ ಮನೆಯ ಸೂರ್ಯ ಅವರೇ ತಗೋಬೇಕು ಅಂತಿದ್ದಾರೆ ಅಂತ ಹೇಳಿದ್ರಲ್ಲ, ಅದ್ರ ಬಗ್ಗೆ ಅಂತ ಶ್ರುತಿ ಕೇಳಿದಾಗ, ಮನೋಜ್ ಬೇಕಿದ್ರೆ ಆ ರೀತಿ ಮಾಡ್ಬೋದು, ಆದ್ರೆ ಸೂರ್ಯ ಯಾವತ್ತೂ ಆ ರೀತಿ ಅನ್ಕೊಳ್ಳೋದಿಲ್ಲ. ಈ ಮನೋಜ ದುಡ್ಡು ಸಿಕ್ಕಿಲ್ವಲ್ಲ ಅಂತ ಉರ್ಕೊಂಡು ಈ ರೀತಿ ಎಲ್ಲ ಹೇಳ್ತಿದ್ದಾನೆ ಅಷ್ಟೇ ಅಂತ ರವಿ ಹೇಳ್ತಾನೆ. ಹಾಗಾದ್ರೆ ನೀನ್ ಆ ಸೂರ್ಯನ್ ಸಪೋರ್ಟ್ ಮಾಡ್ತಿದ್ಯಾ ಅಲ್ವಾ ಅಂತ ಶ್ರುತಿ ಕೇಳಿದಾಗ, ನಾನ್ ಯಾರ ಬಗ್ಗೆನೂ ಸಪೋರ್ಟ್ ಮಾಡ್ತಿಲ್ಲ, ನ್ಯಾಯ ಎಲ್ಲಿದ್ಯೋ ಅದ್ರ ಕಡೆ ಮಾತಾಡ್ತಿದ್ದೀನಿ ಅಷ್ಟೇ. ನಿನ್ ಹತ್ರ ಒಂದ್ ವಿಷಯ ಮಾತ್ರ ನಾನ್ ರಿಕ್ವೆಸ್ಟ್ ಮಾಡ್ಕೋತೀನಿ, ಇನ್ಮೇಲೆ ನಿಮ್ಮ ಅಮ್ಮನ ಹತ್ರ ಏನೇ ಹೇಳೋದಕ್ಕೂ ಮುಂಚೆ ನನ್ನ ಹತ್ರ ನನ್ ಜೊತೆ ಡಿಸ್ಕಸ್ ಮಾಡು, ನಿಮ್ಮನೆ ವಿಷಯನ ನಾನ್ ಯಾವತ್ತಾದ್ರೂ ಇಲ್ಲಿ ಮಾತಾಡಿದೀನ ಅಂತ ರವಿ ಹೇಳಿದಾಗ, ಈಗೇನು ನಾನ್ ನಮ್ಮ ಮಮ್ಮಿ ಡ್ಯಾಡಿ ಹತ್ರ ಮಾತಾಡೋದನ್ನೇ ನಿಲ್ಸ್ಬಿಡ್ಲಾ? ನಾನ್ ನಮ್ಮನೆಗ್ ಹೋದ್ರೆ ಏನ್ ಮಾತಾಡ್ಬೇಕು ಹೇಳು? ಒಂದ್ ಕೆಲ್ಸ ಮಾಡು, ಒಂದ್ ಲಾಕ್ ತಗೊಂಡ್ ಬರ್ತೀನಿ, ಅದನ್ನ ನನ್ ಬಾಯಿಗೆ ಹಾಕ್ಬಿಡು, ಓಕೆನಾ ಅಂತ ಶ್ರುತಿ ಕೋಪ ಮಾಡ್ಕೋತಾಳೆ. ಈ ಕಡೆ ಸೂರ್ಯ ಮತ್ತೆ ಚೇತನ್ ಇಬ್ರು ಬಾರಲ್ಲಿ ಕೂತ್ಕೊಂಡಿರ್ತಾರೆ. ಏ ಸೂರ್ಯ, ಏನೋ ಇದು, ತುಂಬಾ ದಿವಸದಿಂದ ನಾನ್ ಕರೆದ್ರು ಕೂಡ ನೀನ್ ಬರ್ತಾ ಇರ್ಲಿಲ್ಲ, ಇವತ್ತೇನೋ ಕುಡಿಲೇಬೇಕು ಅಂತ ಕರ್ಕೊಂಡ್ ಬಂದಿದ್ಯಾ ಅಂತ ಚೇತನ್ ಕೇಳಿದಾಗ, ಮನ್ಸಿಗೆ ತುಂಬಾ ನೋವಾಗ್ತಿದೆ ಕಣೋ, ನಮ್ಮಪ್ಪ ಒಂದ್ ರೂಮ್ ಕಟ್ಟಿಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೋತಿದ್ರು. ಈ ಸಕ್ಕರೆ ನೋಡಿದ್ರೆ ಅವ್ರ ಅಪ್ಪ ಕೊಟ್ಟಿರೋ ಮನೇಲಿ ನಾವಿದ್ದೀನಿ ಅಂತ ಯಾವಾಗ ಬಡ್ಕೋತಾನೆ ಇರ್ತಾರೆ. ನಮ್ ತಾತ ಖಾಲಿ ಸೈಟ್ ಮಾತ್ರ ಕಣೋ ಸಕ್ಕರೆ ಕೊಟ್ಟಿದ್ದು, ಆದ್ರೆ ಇಷ್ಟು ದೊಡ್ಡ ಮನೆನ ಲೋನ್ ಹಾಕಿ ಕಟ್ಸೋದವ್ರು ನಮ್ಮಪ್ಪ. ಎಷ್ಟ್ ಕಷ್ಟಪಟ್ಟು ಆ ಮನೇನ್ ಕಟ್ಸಿದ್ರು ಅಂತ ಗೊತ್ತಾ? ಈಗ ಒಂದ್ ರೂಮ್ ಕಟ್ಟೋದಕ್ ಆಗ್ತಿಲ್ವಲ್ಲ ಅಂತ ತುಂಬಾ ನೋವು ಅನುಭವಿಸಿದಾರೆ ಕಣೋ ಚೇತನ. ಮೂರ್ ಗಂಡ್ ಮಕ್ಳ ಜೊತೆ ಒಂದೇ ಮನೇಲಿ ಸಂತೋಷವಾಗಿರ್ಬೇಕು ಅಂತ ಆಸೆ ಪಡ್ತಿದ್ದಾರೆ ಕಣೋ ನಮ್ಮಪ್ಪ ಅಂತ ಸೂರ್ಯ ಹೇಳ್ಬೇಕಾದ್ರೆ, ಈಗೆಲ್ರೂ ಒಂದಾಗಿ ಸಂತೋಷವಾಗಿದ್ದೀರಲ್ವೇನೋ ಅಂತ ಚೇತನ್ ಕೇಳ್ತಾನೆ. ಒಂದಾಗಿ ಅವ್ರು ಮಾತ್ರ ಕಣೋ ರೂಮಲ್ಲಿ ಇರೋದು, ನಾನು ಮೀನಾ ಇಬ್ರು ಆಚೆನೆ ಇದೀವಲ್ಲ. ಪಾಪದವ್ ಕಣೋ ಮೀನಾ, ಅವಳು ನನ್ನ ಕಟ್ಕೊಂಡು ಹಾಲಲ್ಲೂ ಹೊರಗಡೆನೂ ಮಲ್ಕೊಂಡು ಅವಳು ಕಷ್ಟ ಅನುಭವಿಸಿದಾಳೆ ಅಂತ ಸೂರ್ಯ ಹೇಳ್ಕೊಂಡು ಬಾರಲ್ಲಿ ಕಂಟು ಪೂರ್ತಿ ಕುಡಿತಿರ್ತಾನೆ. ಈ ಕಡೆ ಮೀನಾ ಸೂರ್ಯಗೋಸ್ಕರ ಕಾಯ್ತಾ ಇರ್ಬೇಕಾದ್ರೆ ಸೂರ್ಯ ತೂರಾಡ್ಕೊಂಡು ಕುಡ್ಕೊಂಡ್ ಮನೆಗ್ ಬರ್ತಾನೆ. ಯಾಕ್ರಿ ಇಷ್ಟೊಂದ್ ಲೇಟ್ ಆಗಿ ಬರ್ತಿದ್ದೀರಾ, ಬೇಗ ಬರೋದಕ್ಕಾಗೋದಿಲ್ವಾ ಅಂತ ಮೀನಾ ಕೇಳ್ತಿರ್ಬೇಕಾದ್ರೆ, ಮೀನಮ್ಮ, ಓ ನನ್ ಮೀನಮ್ಮ ಅಂತ ಹೇಳಿ ಸೂರ್ಯ ಹತ್ರಕ್ ಬರ್ತಾನೆ. ಆಗ ರಂಗನಾಥ್ ಮತ್ತೆ ಶಾಂತಿ ಇಬ್ರು ಕೂಡ ರೂಮಿಂದ ಆಚೆ ಬಂದು, ಊಟ ಮಾಡಿ ಮಲ್ಗೋದ್ ಬಿಟ್ಬಿಟ್ಟು ಇಲ್ಲೇನೋ ಮಾಡ್ತಿದೀಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ನೀನ್ ಊಟ ಮಾಡ್ದೇನಪ್ಪ ಅಂತ ಸೂರ್ಯ ಕೇಳ್ತಾನೆ. ನಂದಾಯ್ತು ಕಣೋ, ನೀನ್ ಹೋಗಿ ಊಟ ಮಾಡು ಅಂತ ಹೇಳಿ ರಂಗನಾಥ್ ಹೇಳಿದಾಗ, ಸೂರ್ಯ ಹತ್ರಕ್ ಬಂದು, ಅಪ್ಪ ತಪ್ಪಾಯ್ತಪ್ಪ, ಇವತ್ ಕುಡ್ಬಿಟ್ ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ತಾನೆ. ಇಷ್ಟು ದಿನ ಅನ್ಕೊಂಡಿದ್ದೆ ಯಾಕೋ ವಾಸನೆ ಬರ್ತಾ ಇಲ್ವಲ್ಲ ಅಂತ, ಈಗ ಮತ್ತೆ ಕುಡ್ಕೊಂಡ್ ಬಂದ್ಬಿಟ್ಟಿದ್ಯಲ್ಲ, ನಾಯಿ ಬಲ ಯಾವತ್ತಿದ್ರು ಡೊಂಕೆ ಅಂತ ಹೇಳಿ ಶಾಂತಿ ಹೇಳಿದಾಗ, ನಾನೇನ್ ಕುಡಿಯೋದಿಲ್ಲ ಅಂತ ಆಣೆ ಪ್ರಮಾಣ ಮಾಡಿ ಹೇಳಿದ್ದ ನಿನ್ ಹತ್ರ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ ರೂಮಿಂದ ಹೊರಗಡೆ ಬಂದು, ಏನಮ್ಮ ಇದ್ ಗಲಾಟೆ, ಏ ಸೂರ್ಯ ಮತ್ತೆ ಕುಡ್ಕೊಂಡ್ ಬಂದಿದ್ಯೇನೋ, ನಾನ್ ತುಂಬಾ ಟಯರ್ಡ್ ಆಗಿ ಬಂದಿದ್ದೀನಿ ಕಣೋ, ನಾನ್ ನಿದ್ದೆ ಮಾಡ್ಬೇಕು ಅಂತ ಮನೋಜ ಹೇಳಿದಾಗ, ಹಾಯ್ ಬಿಸ್ಕೆಟ್ ಮ್ಯಾನ್ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ, ಏಯ್ ಅದು ಬಿಸ್ಕೆಟ್ ಮ್ಯಾನ್ ಅಲ್ಲ ಕಣೋ, ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದಾಗ, ಯಾವ್ದೋ ಒಂದ್ ಮ್ಯಾನು ದುಡ್ಡು ಕೇಳಿದ್ರೆ ಕೊಡೋದಕ್ಕಾಗೋದಿಲ್ಲ, ನೀನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ, ಕಲ್ ಹೊರೋರು, ಮಣ್ಣ್ ಹೊರೋರು, ಗಾರೆ ಕೆಲಸ ಮಾಡೋರು ಸುಸ್ತಾಗ್ ಬಂದಿರ್ತಾರೆ. ನೀನೇನೋ AC ರೂಮಲ್ಲಿ ಕುತ್ಕೊಂಡು ದುಡ್ಡು ಎನ್ಸ್ಕೊಂಡ್ ಬಂದಿರ್ತೀಯ, ಆದ್ರೂ ನಿನ್ಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿರುತ್ತೆ ಅಲ್ವಾ ಅಂತ ಸೂರ್ಯ ಬೈತಿರ್ತಾನೆ. ಮೀನಾ ಅವ್ರೆ, ನಿಮ್ ಗಂಡ ಕುಡಿದು ತೂರಾಡಿ ಗಲಾಟೆ ಮಾಡೋದಕ್ಕಿಂತ ಮುಂಚೆ ಇಲ್ಲಿಂದ ಕರ್ಕೊಂಡ್ ಹೋಗಿ ಅಂತ ರೋಹಿಣಿ ಹೇಳಿದಾಗ, ಅವ್ರಿಗೆ ಬೇಜಾರಾಗಿದೆ, ಅದಕ್ಕೆ ಕುಡ್ಕೊಂಡ್ ಬಂದಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನನ್ ಹೆಂಡತಿ ನನ್ನ ಚೆನ್ನಾಗ್ ಅರ್ಥ ಮಾಡ್ಕೊಂಡಿದ್ದಾಳೆ, ಹೌದು ನನಗ್ ಬೇಜಾರಾಗಿದೆ, ಅದಕ್ಕೆ ನಾನ್ ಕುಡ್ಕೊಂಡ್ ಬಂದಿದ್ದೀನಿ ಅಂತ ಸೂರ್ಯ ಹೇಳಿದಾಗ, ಏನು ಬೇಜಾರಾಗಿದ್ರೆ ಕುಡ್ಕೊಂಡ್ ಬಂದ್ಬಿಡ್ಬೇಕಾ ಅಂತ ರವಿ ಕೇಳ್ತಾನೆ. ಯಾಕೆ ನೀವಿಬ್ರು ಅವತ್ ಆಚೆ ಕುತ್ಕೊಂಡ್ ಕುಡಿಲಿಲ್ವೇನೋ ಅಂತ ಸೂರ್ಯ ಹೇಳಿದಾಗ, ಏಯ್ ಮೆಲ್ಲಗ್ ಮಾತಾಡು ಅಂತ ರವಿ ಹೇಳ್ತಿರ್ಬೇಕಾದ್ರೆ, ಏ ಏನೋ ಹೇಳ್ತಿದ್ದ ನೀವ್ನು ಅಂತ ಶಾಂತಿ ಮನೋಜನ್ ಕೇಳ್ತಾರೆ. ಅವ್ನ್ ಏನೇನೋ ಹೇಳ್ತಿದ್ದಾನೆ ಬಿಡಮ್ಮ ಅಂತ ರವಿ ಹೇಳಿದಾಗ, ಸ್ವಲ್ಪ ದಿನ ಇದಕ್ಕೆಲ್ಲ ಬ್ರೇಕ್ ಬಿದ್ದಿತ್ತು, ಈಗ ಮತ್ತೆ ಇದೆಲ್ಲ ಕಂಟಿನ್ಯೂ ಆಗ್ತಿದೆ ಅಂತ ಶ್ರುತಿ ಹೇಳ್ತಾಳೆ. ಏ ಸೋನ್ ಪಪ್ಪಡಿ, ನೀನ್ ಮಾತಾಡ್ಬೇಡ ಜಾಸ್ತಿ, ಇದೆಲ್ಲ ನಿಮ್ಮ ಅಮ್ಮನಿಂದಾನೇ ಆಗಿದ್ದು, ನಿಮ್ಮಮ್ಮ ಇಲ್ಲಿ ಬರ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ನಡೀತಾನೆ ಇರ್ಲಿಲ್ಲ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಏ ಸೂರ್ಯ ಬಾರೋ ಇಲ್ಲಿ ಅಂತ ರಂಗನಾಥ್ ಅವ್ರು ಕರ್ದು, ಯಾಕೋ ಹೀಗ್ ಕುಡ್ಕೊಂಡ್ ಬಂದಿದ್ಯಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ನೀನ್ ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ಯಲ್ಲಪ್ಪ, ಈ ಮನೆ ಎಲ್ಲ ಕಟ್ಟಿಸಿದ್ಯಲ್ಲಪ್ಪ ಅಂತ ಸೂರ್ಯ ಹೇಳಿದಾಗ, ಏ ಇದ್ ನಮ್ಮಪ್ಪ ಕಟ್ಸಿರೋ ಮನೆ ಕಣೋ ಅಂತ ಶಾಂತಿ ಹೇಳ್ತಾರೆ. ನಿಮ್ಮಪ್ಪ ಕಟ್ಸಿದ್ದು ಒಂದ್ ರೂಮ್ ಮಾತ್ರನೇ, ಮಿಕ್ಕಿದ್ದೆಲ್ಲ ನಮ್ಮಪ್ಪನೇ ಕಟ್ಸಿದ್ದು, ನಮ್ಮಪ್ಪ ದುಡ್ದು ಇಷ್ಟೆಲ್ಲ ಕಟ್ಸಿದ್ದಾರೆ, ಆದ್ರೆ ನಮ್ ಕೈಯಲ್ಲಿ ಒಂದ್ ರೂಮ್ ಕಟ್ಟಿ ಅವ್ರನ್ನ ನೆಮ್ಮದಿಯಾಗಿ ಇಟ್ಕೊಳ್ಳೋದು ಕೂಡ ಆಗ್ತಾ ಇಲ್ಲ ಅಂತ ಸೂರ್ಯ ಬೇಜಾರ್ ಮಾಡ್ಕೊಂಡು ಅಳ್ತಿರ್ತಾನೆ. ಇದನ್ನೆಲ್ಲ ಕುಡ್ಬಿಟ್ಟೆ ಬಂದ್ ಹೇಳ್ಬೇಕೇನಪ್ಪ ಅಂತ ರಂಗನಾಥ್ ಅವ್ರು ಕೇಳ್ಬೇಕಾದ್ರೆ, ಮನ್ಸಿಗ್ ತುಂಬಾ ಬೇಜಾರಾಯ್ತಪ್ಪ, ರೂಮ್ ಕಟ್ಟೋದಕ್ಕೆ 5 ಲಕ್ಷ ಅಲ್ಲ 10 ಲಕ್ಷ ಖರ್ಚಾಗ್ಲಿ, ನಿನ್ ಜೊತೆ ನಾನ್ ಇರ್ತೀನಪ್ಪ ಅಂತ ಸೂರ್ಯ ಹೇಳ್ತಾನೆ. ಅದೆಲ್ಲ ಬೆಳಗ್ಗೆ ಮಾತಾಡೋಣ, ಇವಾಗ ಹೋಗಿ ಊಟ ಮಾಡಿ ಮಲ್ಕೊ ಹೋಗು ಅಂತ ರಂಗನಾಥ್ ಅವ್ರು ಹೇಳಿದಾಗ, ಆಗ ಶಾಂತಿ ಅವನೆಲ್ರಿ ಮಲಗ್ತಾನೆ, ಎಲ್ರ ನಿದ್ದೆನೂ ಹಾಳ್ ಮಾಡೋದಕ್ಕೆ ಅಂತಾನೆ ಇದಾನಲ್ವಾ ಅಂತ ಶಾಂತಿ ಕೋಪ ಮಾಡ್ಕೊಂಡ್ ಬೈತಿರ್ತಾರೆ. ಆಗ ಸೂರ್ಯ, ಅಪ್ಪ ನಾನೇನ್ ಎಲ್ರ ನಿದ್ದೆನೂ ಹಾಳ್ ಮಾಡ್ತಿದ್ದೀನಪ್ಪ, ನೀನ್ ಚೆನ್ನಾಗಿರ್ಬೇಕು ಅದೆಷ್ಟೇ ನನಗ್ ಬೇಕಾಗಿರೋದು, ನಿನ್ನ ಇಲ್ಲಿ ಇಟ್ಕೊಂಡಿದ್ದೀನಪ್ಪ ಅಂತ ಎದೆ ತೋರಿಸ್ತಾ ನೀನ್ ಚೆನ್ನಾಗ್ ನೋಡ್ಕೋತೀನಪ್ಪ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ನಿನ್ ಹತ್ರ ಇರೋದೇ ಸೆಕೆಂಡ್ ಹ್ಯಾಂಡ್ ಕಾರು, ಅದನ್ನ ಇಟ್ಕೊಂಡ್ ನೀನ್ ಯಾಕೋ ಚೆನ್ನಾಗ್ ನೋಡ್ಕೋತೀಯ ಅಪ್ಪನ ಅಂತ ಮನೋಜ ಹೇಳ್ತಿರ್ತಾನೆ. ಅದನ್ನ ಕೇಳಿಸ್ಕೊಂಡ್ ಸೂರ್ಯ ತುಂಬಾ ಕೋಪ ಬಂದು ಮನೋಜನ್ಗೆ ಅಂತ ಹೊಡೆಯೋದಕ್ ಹೋದಾಗ, ಆಗ ರಂಗನಾಥ್ ಮತ್ತೆ ಮೀನಾ ಇಬ್ರು ಹೋಗಿ ಸೂರ್ಯನ್ ತಡೀತಾರೆ. ನಂತರ ಸೂರ್ಯ ರವಿ ಹತ್ರ ಬಂದು, ಲೇ ರವಿ ನೀನ್ ಹೇಳೋ, ನಾನ್ ಕೆಟ್ಟವ್ನೇನೋ, ನಾನ್ ಸರಿ ಇಲ್ವೇನೋ, ನಾನು ಮೀನಾ ಇಬ್ರು ಕೂಡ ರೂಮ್ ಇಲ್ದೆ ಹೋದ್ರು ಕೂಡ ಹಾಲಲ್ಲೋ ಹೊರಗಡೆನೋ ಎಲ್ಲೋ ಮಲ್ಕೋತಾ ಇದೀವಿ, ನಾನ್ ಸರಿ ಇಲ್ವೇನೋ, ನನ್ ಮೀನಾ ಎಲ್ಲಾ ಕೆಲ್ಸಾನು ಮಾಡ್ತಾಳೆ, ಅವಳು ಸರಿ ಇಲ್ವೇನೋ, ಇವ್ರೆಲ್ಲ AC room ಅಲ್ಲಿ ಮಲ್ಕೋತಾರೆ, ನಾವ್ ರೂಮ್ ಇಲ್ದೆ ಆಚೆ ಮಲ್ಕೋತಾ ಇದೀವಿ, ನಾವ್ ಯಾವತ್ತಾದ್ರೂ ಕೇಳಿದೀವೇನೋ, ನಿಮ್ಮನ್ನೆಲ್ಲ ಹೊರಗಾಕಿ ನಾವ್ ರಾಜ ರಾಣಿ ತರ ಇರ್ತೀವೇನೋ ಹೇಳೋ ರವಿ ಅಂತ ಸೂರ್ಯ ಹೇಳ್ಕೊಂಡು ತುಂಬಾ ಅಳ್ತಿರ್ತಾನೆ. ನಂತರ ಏ ಹೋಗ್ರೋ, ನೀವೆಲ್ಲ ನನಗ್ ಮುಖ್ಯ ಅಲ್ಲ ಕಣ್ರೋ, ನಮ್ಮ ಅಪ್ಪನೇ ನನಗ್ ಮುಖ್ಯ, ನಮ್ಮ ಅಪ್ಪನಿಗೋಸ್ಕರ ನಾನ್ ರೋಡಲ್ಲಿ ಬೇಕಾದ್ರೂ ಮಲ್ಕೋತೀನಿ, ಅಪ್ಪ ನಿನ್ಗೇನು ಆಗ್ಬಾರ್ದಪ್ಪ, ನೀನ್ ಯಾವಾಗ್ಲೂ ಚೆನ್ನಾಗಿರ್ಬೇಕಪ್ಪ, ನೀನ್ ಇರೋವರೆಗೂ ಕೂಡ ನಾವಿಬ್ರು ಈ ಮನೇಲೇ ಇರ್ತೀವಪ್ಪ, ಆದ್ರೆ ನಿನ್ನ ಆಸೆ ಈಡೇರ್ಸೋದಕ್ ಮಾತ್ರ ಆಗ್ತಿಲ್ಲಪ್ಪ ಅಂತ ಸೂರ್ಯ ಹೇಳ್ಕೊಂಡು ಅಳ್ತಿರ್ಬೇಕಾದ್ರೆ, ಏ ಎಲ್ರು ಹೋಗ್ ಮಲ್ಕೊಳ್ರೋ, ಇವ್ನ್ ಇದ್ದಿದ್ದೆ ಅಂತ ಶಾಂತಿ ಹೇಳಿ ಎಲ್ರು ಹೋಗ್ ಮಲ್ಕೋತಾರೆ. ಆಗ ರಂಗನಾಥ್ ಅವ್ರು ಬೇಜಾರ್ ಮಾಡ್ಕೊಂಡ್ ರೂಮ್ಗೆ ಹೋದಾಗ, ನೀವ್ ಯಾಕೆ ಇಷ್ಟೊಂದ್ ಬೇಜಾರ್ ಮಾಡ್ಕೊಂಡಿದ್ದೀರಾ ಅಂತ ಶಾಂತಿ ಕೇಳ್ತಾರೆ. ಸೂರ್ಯ ತುಂಬಾ ಕಷ್ಟ ಪಡ್ತಿದ್ದಾನೆ ಕಣೆ, ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾನೆ ಅಂತ ರಂಗನಾಥ್ ಹೇಳಿದಾಗ, ಅವನು ಮೊದ್ಲೇ ಕುಡ್ಬಿಟ್ ಬಂದಿದ್ದಾನೆ, ಅವನ್ ಬಗ್ಗೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅಂತ ಶಾಂತಿ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. ವಿಡಿಯೋ
ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.